ಡಿ ಡಿ ಪಿ ಕಚೇರಿ ಸರ್ಕಾರಿ ಕಚೇರಿ ಮಾಡಿಕೊಟ್ರೆ ಸರ್ಕಾರ ದುಡ್ಡು ಉಳಿಯಲ್ಲ, ಅದ್ರ ಬಾಡಿಗೆ ಲಕ್ಷ ಲಕ್ಷ ರೂಪಾಯಿ ಬಾಡಿಗೆ ಕೊಡ್ತಾರೆ, ಭ್ರಷ್ಟಾಚಾರ ಮಾಡ್ತಾರೆ.
ಅಲ್ಲಿ ನೋಡ್ರಿ ನೀವು ಶಾಲೆಗಳು ಬಿದ್ನಾರ್ದಾವ, ಮಕ್ಕಳಿಗೆಲ್ಲ ಅಂಥ ಜಾಗದಾಗೆ ಕೂಡ್ಸ್ಲತ್ತಾರ ನಮ್ಮ ಶಿಕ್ಷಕರೆಲ್ಲ. ಅವ್ರು ಸತ್ತ ಮೇಲೆ ನೀವು ಪಾಪ ಪುಣ್ಯ ಅನ್ನೋದಕ್ಕಿಂತ ಸಾಯಲ್ದಪ್ಲೆ ನೋಡ್ಕೊರ ನಮ್ಮ ಮಕ್ಕಳಿಗೆ ತೊಂದರೆ ಆಗ್ಬಾರ್ದು.
ಕಚೇರಿ ಜಿಲ್ಲಾ ಮಟ್ಟದ ಕಚೇರಿಗಳು ಇವರಿಗೆ ಅಭಿವೃದ್ಧಿ ಮಾಡ್ಲಿಕ್ಕೆ ಆಗೋದಿಲ್ಲ ಅಂದಮೇಲೆ ಹೈದರಾಬಾದ್ ಕಲ್ಯಾಣ ಕರ್ನಾಟಕ ದುಡ್ಡು ಎಲ್ಲಿ ಹೋಗ್ತಾ ಇದೆ?
ರಿಸಲ್ಟ್ಗಳು ನೋಡ್ರಿ, P U C, S L C ಇವೆಲ್ಲರ ಮೇಲೆ ನೋಡಿದ್ರೆ ನಮ್ಮ ಉತ್ತರ ಕರ್ನಾಟಕನೇ ಹಿಂದದ. ಯಾಕ ಇಲ್ಲಿ ಶಿಕ್ಷಣಕ್ಕೆ ಹೆಚ್ಚಿಗೆ ಒತ್ತು ಕೊಟ್ಟೇ ಇಲ್ಲ.
ನಂಜುಂಡಪ್ಪ ವರದಿ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಜಾರಿನೇ ಮಾಡ್ತಾ ಇಲ್ಲ. ಇದೆಲ್ಲ ನಾಟಕ ಏನು ಮಾಡ್ತಿದ್ದಾರೆ ಇವರು? ಈ ನಾಟಕ ಬಂದ್ ಮಾಡಿ ಜನಪರವಾದಂಥ ಕಾರ್ಯಕ್ರಮ ಹಾಕೋಬೇಕು ಅಭಿಪ್ರಾಯ.
ಸೆಪ್ಟೆಂಬರ್ ಹದಿನೇಳರಂದು kalaburagi ಅಂತಂದರೆ ಕಲ್ಯಾಣ ಕರ್ನಾಟಕದ ವಿಭಾಗ ಮತ್ತು ಕಲ್ಯಾಣ ಕರ್ನಾಟಕದ ಅತಿ ದೊಡ್ಡ ನಗರ ಆಗಿರತಕ್ಕಂಥ ಕಲಬುರಗಿಯಲ್ಲಿ ಈ ಬಾರಿ ರಾಜ್ಯ ಸಚಿವ ಸಂಪುಟ ಸಭೆ ವಿಶೇಷ ಸಭೆಯನ್ನು ಆಯೋಜನೆ ಮಾಡಲಾಗಿದೆ. ಅಂದರೆ ಎರಡು ಸಾವಿರದ ಹದಿನೇಳರಲ್ಲಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಇರ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷ ಸಂಪುಟ ಸಭೆ ಕಲಬುರಗಿಯಲ್ಲಿ ಜರುಗಿತ್ತು. ಈಗ ಹತ್ತು ವರ್ಷ ಅಂದರೆ ದಶಕಗಳ ನಂತರ ಇಲ್ಲಿ ಮತ್ತೊಂದು ವಿಶೇಷ ಸಭೆಯನ್ನು ಮಾಡುವ ಮೂಲಕ ಈ ಭಾಗದ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ಅಲ್ಲಿ ಚರ್ಚಿಸಲಾಗ್ತಕ್ಕಂಥ ಒಂದು ಕೆಲಸವನ್ನು ರಾಜ್ಯ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ಭಾಳ ಸ್ವಾಗತಾರ್ಹ ವಿಷಯ. ಈ ಭಾಗದ ಅಸಮಾನತೆ ಕೊರತೆ ಇರ್ಬೋದು ಅಥವಾ ಸಮಗ್ರ ಅಭಿವೃದ್ಧಿಯ ಹಿಂದುಳಿದ ಭಾಗ ಇರ್ಬೋದು, ಈ ಎಲ್ಲವನ್ನ ನಿವಾರಣೆ ಆಗಬೇಕಾದ್ರೆ ಈ ಜನರ ನಿರೀಕ್ಷೆಗಳು ಏನಿದ್ದಾವೆ ಮತ್ತು ಜನರು ಏನು ಬಯಸ್ತಾ ಇದ್ದಾರೆ, ಏನು ಕೊರತೆ ಇದೆ ಈ ಭಾಗದ, ಈ ಎಲ್ಲವನ್ನ ವಿಷಯವಾಗಿ ನಮ್ಮ ಭಾಗದ ಮತ್ತು ಈ ಭಾಗದ ಇರ್ತಕ್ಕಂಥ ಸಮಾಜದ ಪ್ರಜ್ಞಾವಂತ ನಾಗರಿಕರು, ಸಾಮಾಜಿಕ ಕಾರ್ಯಕರ್ತರು, ಹೋರಾಟಗಾರರು ಎಲ್ಲರೂ ಕೂಡ ನಮ್ಮೊಂದಿಗೆ ಮಾತನಾಡ್ತಿದ್ದಾರೆ. ಅವರೆಲ್ಲರ ಅಭಿಪ್ರಾಯಗಳನ್ನು ಈಗ ನಮ್ಮೊಂದಿಗೆ ಹಂಚ್ಕೊಳ್ತಿದ್ದಾರೆ, ಕೇಳೋಣ.
ಕರ್ನಾಟಕ ಸರ್ಕಾರದ ಸಚಿವ ಸಂಪುಟವನ್ನು ಗುಲ್ಬರ್ಗದಲ್ಲಿ ನಡೆಸ್ತಿರೋದು ಸ್ವಾಗತಾರ್ಹ ಕಾರ್ಯ. ಆದರೆ ಇದು ಸಭೆ, ಸಚಿವ ಸಂಪುಟ ಸಭೆ ಬರೀ ಸಭೆಗಾಗಿ ಸಚಿವ ಸಂಪುಟ ಕಲ್ಯಾಣ ಕರ್ನಾಟಕದಲ್ಲಿ ಆಗಬಾರ್ದು. ಕಲಬುರಗಿಯಲ್ಲಿ ಈ ಸಭೆ ಏನಂದ್ರಪ್ಪ, ಈ ಭಾಗದ ಒಂದು ತೋರಿಸ್ಕೊಳ್ಳಿಕ್ಕಾಗಿ ನಾವು ಸಚಿವ ಸಂಪುಟ ಕಲಬುರಗಿಯಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಮಾಡ್ತಾಯಿದ್ದೀವಿ ಕೇಂದ್ರ ಸ್ಥಾನದಲ್ಲಿ ಅಂತ ತೋರಿಸ್ಕೊಳ್ಳೋಕ್ಕೆ ಡೊಂಬರಾಟಕ್ಕೆ ನಾ ಸಭೆ ಆಗಬಾರ್ದು. ಇದು ನಿಜಕ್ಕೂ ನಿಮ್ಮಲ್ಲಿ ಕಳಕಳಿ ಇದ್ದರೆ ಈ ಭಾಗದ ಅಭ್ಯುದಯವನ್ನು ಮಾಡ್ತಕ್ಕಂತಹ ತೀರ್ಮಾನಗಳಿಲ್ಲ ಆಗಬೇಕು.
ಪ್ರಾದೇಶಿಕ ಅಸಮಾನತೆ ಇದ್ದಾಗ ದೇಶದಲ್ಲಿ ಒಡಕುದು ಬರೋಂಥ ಚಾನ್ಸಸ್ ಇರ್ತವೆ. ಸುಮಾರು ಎರಡು ದಶಕಗಳಿಂದ ನಂಜುಂಡಪ್ಪ ವರದಿ ಬಗ್ಗೆ, ಇಂಪ್ಲಿಮೆಂಟೇಷನ್ ಬಗ್ಗೆ ಕೂಡ ನಮ್ಮ ಕಲ್ಯಾಣ ಕರ್ನಾಟಕ ಆಗಿನ ಹೈದರಾಬಾದ್ ಕರ್ನಾಟಕ ಜನ ಕೇಳ್ತಾ ಇದ್ದಾರೆ.
ಇವತ್ತು ನಮ್ಮ ಬೀದರ್ ಜಿಲ್ಲೆ ಸುಮಾರು ಹತ್ತಾರು ಒಂದೊಂದು ಕಚೇರಿಗಳು, ಜಿಲ್ಲಾ ಕಚೇರಿಗಳು ಮಾಡಿ ಡಿ ಡಿ ಪಿ ಯು ಬಾಡಿಗೆದಾಗದ. ಯಾಕದ ಡಿ ಡಿ ಪಿ ಯು ಕಚೇರಿ ಸರ್ಕಾರಿ ಕಚೇರಿ ಮಾಡಿಕೊಟ್ರೆ ಸರ್ಕಾರ ದುಡ್ಡು ಉಳಿಯಲ್ಲ, ಅದ್ರ ಬಾಡಿಗೆ ಲಕ್ಷ ಲಕ್ಷ ರೂಪಾಯಿ ಬಾಡಿಗೆ ಕೊಡ್ತಾರೆ, ಭ್ರಷ್ಟಾಚಾರ ಮಾಡ್ತಾರೆ. ಸುಮಾರು ಇಂಥ ಹತ್ತಾರು ಕಚೇರಿಗಳು ಇವತ್ತು ಬಾಡಿಗೆಗೆ ನಡೆದಾವ. ಹೈದರಾಬಾದ್ ಕಲ್ಯಾಣ ಕರ್ನಾಟಕ ಯಾವ ಪುರುಷಾರ್ಥಕ್ಕದ ಹೇಳ್ರಿ? ಕಚೇರಿ ಜಿಲ್ಲಾ ಮಟ್ಟದ ಕಚೇರಿಗಳು ಇವರಿಗೆ ಅಭಿವೃದ್ಧಿ ಮಾಡ್ಲಿಕ್ಕೆ ಆಗೋದಿಲ್ಲ ಅಂದಮೇಲೆ ಹೈದರಾಬಾದ್ ಕಲ್ಯಾಣ ಕರ್ನಾಟಕ ದುಡ್ಡು ಎಲ್ಲಿ ಹೋಗ್ತಾ ಇದೆ?
ಈ ಭಾಗದ ಶಾಸಕರ ಮನೆಗಳ ಅಭಿವೃದ್ಧಿ ಆಗ್ತಾ ಇದ್ದಾವೆ. ಒಂದು ಜಿಲ್ಲಾ ಕಚೇರಿ ಮಾಡಲಿಕ್ಕಾಗೋದಿಲ್ಲ ಅಂತಂದರೆ ದುರುದ್ದೇಶದ, ಆದರೆ ದುರ್ದೈವದ ಈ ಭಾಗದ ಜನರದ್ದು. ಯಾಕಂದರೆ ಇಲ್ಲಿ ಜನಪ್ರತಿನಿಧಿಗಳು ಹಂಗಾದಾರೆ. ಇವತ್ತು ಕಾರಂಜ ಡ್ಯಾಮಿಗೆ ನಾನ್ನೂರು ಐದುನೂರು ಕೋಟಿ ರೂಪಾಯಿ ಖರ್ಚಾಗ್ಯದ, ಆದರೆ ಕ ಸಂಪೂರ್ಣವಾಗಿಲ್ಲ. ಇಂತಹ ದುರಂತಗಳ ಮಧ್ಯೆನೂ ಈ ಭಾಗದಲ್ಲಿ ನೀವು ಸಚಿವ ಸಂಪುಟ ಮಾಡ್ತಾ ಇದ್ದೀರಿ. ಮೂಲಭೂತವಾದ ನಾವು ಜನರ ಆಶೋತ್ತರಕ್ಕೆ ತಕ್ಕಂತೆ ಇಂತಹ ಸಮಸ್ಯೆಗಳ ಬಗ್ಗೆ ಈ ಭಾಗದ ಏಳಿಗೆಗಾಗಿ ಪ್ರಾಮಾಣಿಕವಾದಂಥ ಚರ್ಚೆ ಆಗಿ ಆ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತ ಸರ್ಕಾರ ಆಗಲಿ, ಸಚಿವ ಸಂಪುಟ ಆಗಲಿ ಅಂತ ಆಶಿಸ್ತಾ,
ಬರೀ ನಾಮಕೆ ವಾಸ್ತೆ ಸಚಿವ ಸಂಪುಟ ನಡೆಸಿ ಬಂದು ಎಲ್ಲರೂ ನಾವು ಭಾಗಿಯಾಗಿದ್ದೀವಿ, ಎಷ್ಟೋ ಜನ ಆಬ್ಸೆಂಟ್ ಆಗಿದ್ದೀವಲ್ಲ. ನಮ್ಮ ಭಾಗದಾಗ ಕಲ್ಯಾಣ ಕರ್ನಾಟಕದಾಗ ಎಷ್ಟು ಪೋಸ್ಟ್ಗಳು ಖಾಲಿ ಅವ, ಆ ಪೋಸ್ಟ್ಗಳು ಭರ್ತಿ ಒಂದು ಲಕ್ಷ ತನಕ ಪೋಸ್ಟ್ ಖಾಲಿ ಅವ. ಆ ಪೋಸ್ಟ್ ಯಾಕೆ ಭರ್ತಿ ಮಾಡ್ತಿಲ್ಲ ನಮ್ಮ ಪ್ರಶ್ನೆ ಅದ ಸರ್ಕಾರಕ್ಕೆ. ಮತ್ತು ನೀರಾವರಿ ಯೋಜನೆ ಆಗಿರ್ಬೋದು, ನಮ್ಮ ಜಿಲ್ಲೆಗಳೇನವ ಕಲ್ಯಾಣ ಕರ್ನಾಟಕದಾಗ ಅಲ್ಲಿ ಕೈಗಾರಿಕೆಗಳಿಲ್ಲ. ನಾವು ಐದೈದು ಸಾವಿರ ಮಂದಿಗೆ ಜಾಬ್ ಕೊಡಪ್ಲೆ ಯಾವ ವ್ಯವಸ್ಥೆನೇ ಇಲ್ಲ. ನೀವು ಈ ಕೆಲಸಗಳು ಮಾಡಿರಿ.
ಇದಕ್ಕಿಂತ ಮೊದಲು ಆದ ಸಂಪುಟ ಸಭೆಗಳು ಯಾವ್ಯಾವ ನಿರ್ಣಯ ತೆಗೆದುಕೊಂಡಿದ್ವು, ಅವು ಕಾರ್ಯಗತ ಆಗಿದ್ದೇವೆ ಇಲ್ಲ, ಅದನ್ನು ನೋಡಬೇಕು. ಏಕೆಂದರೆ ಸಂಪುಟ ಸಭೆಗಳು ಕೇವಲ ನಾವು ಕಲ್ಯಾಣ ನಾಡಿನಲ್ಲಿ ಮಾಡಿದ್ದೀವಿ ಅಂಥೇಳಿ ಜನರನ್ನು ಮನೋರಂಜನೆಗೆ ಮಾಡಲಿಕ್ಕೆ ಹೋಗಬಾರ್ದು, ಅಥವಾ ಖುಷಿ ಪಡಿಸಲಿಕ್ಕೆ ಮಾಡಬಾರ್ದು. ಈ ಒಂದು ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ಜಿಲ್ಲೆಗಳ ಬಗ್ಗೆದಾಗ ಸವಿಸ್ತಾರವಾಗಿ ವಿಚಾರ ಮಾಡಬೇಕು.
ಈ ಸಚಿವ ಸಂಪುಟದಲ್ಲಿ ಗಡಿ ಭಾಗದಲ್ಲಿ ಇರ್ತಕ್ಕಂಥ ಶಾಲೆಗಳು ಮತ್ತು ಶಾಲೆ ಶಿಕ್ಷಕರು, ಶಾಲೆ ಮಕ್ಕಳು ಉಳಿತಕ್ಕಂಥ ಕೆಲಸ ಆಗಬೇಕು. ಓದಿರ್ತಕ್ಕಂಥ ಎಲ್ಲ ನಮ್ಮಂತ ಯುವಕರಿಗೆ ಕೆಲಸ ಇಲ್ದಂಗ ಆಗಿದೆ. ಬೀದರ್ ಈ ಬೀದರ್ ಜಿಲ್ಲೆಯಲ್ಲಾಗಿರ್ಬೋದು, ಹೈದರಾಬಾದ್ ಕರ್ನಾಟಕ ಪ್ರದೇಶದಾಗಿರ್ಬೋದು, ಯಾವುದೇ ರೀತಿಯಿಂದ ಕೆಲಸ ಇಲ್ಲದ ಕಾರಣ ನಾವು ಬೇರೆ ಹೈದರಾಬಾದ್, ಬೆಂಗಳೂರು ಇಂಥ ಪಟ್ಟಣಕ್ಕೆ ಹೋಗಬೇಕಾಗಿದೆ. ಸೊ ರಾಜ್ಯ ಸರ್ಕಾರ ನಮ್ಮ ಹೈದರಾಬಾದ್ ಕರ್ನಾಟಕ ಪ್ರದೇಶದಲ್ಲಿ ಕಾರ್ಖಾನೆ ಆಗಿರ್ಬೋದು, ಮತ್ತೊಂದು ಮತ್ತೊಂದು ಆಗಿರ್ಬೋದು ಸ್ಥಾಪನೆ ಮಾಡಿದ್ರ ನಮ್ಗೆ ಒಳ್ಳೆ ರೀತಿಯಿಂದ ಕೆಲಸ ಕಾರ್ಯಗಳು ಸಿಗ್ತಾವೆ ಇಲ್ಲಿ.
ಮೂಲತಃವಾಗಿ ಇಲ್ಲಿ ನಂಜುಂಡಪ್ಪ ವರದಿ ಒಂದು ಅನುಷ್ಠಾನ, ನೀವು ಪ್ರಾಮಾಣಿಕವಾಗಿ ನಂಜುಂಡಪ್ಪ ವರದಿ ಅನುಷ್ಠಾನಗೊಂಡಿದ್ದೇ ಆಗಿದ್ದರೆ ಇವತ್ತು ಈ ಭಾಗ ಸಮೃದ್ಧವಾಗ್ತಿತ್ತು. ಆದರೆ ಸರ್ಕಾರದ ಮನೋವೃತ್ತಿ ಆ ನಿಟ್ಟಿನಲ್ಲಿ ಇಲ್ಲವೇ ಇಲ್ಲ. ಬರೀ ತೋರಿಕೆಗಾಗಿ ಜಾರ್ಕೊಂಡು ಹೋಗುವಂಥದ್ದು, ಬೀಸುವ ದೋಣಿಯಿಂದ ತಪ್ಪಿಸಿಕೊಳ್ಳುವಂಥ ಕೃತ್ಯ ಸರ್ಕಾರ ಮಾಡ್ತಿರೋದು ಇದು ಹೇಯ ಕೃತ್ಯ. ಅದು ಸರ್ಕಾರ ಯಾವುದೇ ಇರಿದ್ರು ಅದೇ ಮಾಡ್ತಾಯಿದೆ ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದವರಿಗೆ, ಈ ಹಿಂದುಳಿದ ಭಾಗಗಳಲ್ಲಿ. ಇಲ್ಲಿ ಶೈಕ್ಷಣಿಕವಾಗಿ ಶಿಕ್ಷಕರ ಕೊರತೆ ಇಷ್ಟಿದೆ ಅಂತಂದರೆ ಹೇಳ್ಕೊಳ್ಳಿಕ್ಕೆ ನಾಚಿಕೆ ಬರ್ತೀವಿ. ಇವತ್ತು ನಮ್ಮಲ್ಲಿ ಇಂಗ್ಲೀಷ್ ಶಿಕ್ಷಕರಿಲ್ಲ, ವಿಜ್ಞಾನ ಶಿಕ್ಷಕರಿಲ್ಲ, ಗಣಿತ ಶಿಕ್ಷಕರಿಲ್ಲ, ಮೂಲಭೂತವಾದ ಹಕ್ಕನ್ನೇ ನಮ್ಮಲ್ಲಿಲ್ಲ. ಆಮೇಲೆ ಆಶ್ಚರ್ಯ ಅಂತಂದರೆ ಇಲ್ಲಿ ವೈದ್ಯಕೀಯ ಸೌಲಭ್ಯಗಳು, ಬ್ರಿಮ್ಸ್ ಕಾಲೇಜ್ ಆಗಿದೆ ನಮ್ಮ ಬೀದರ್ನಲ್ಲಿ, ಆದರೆ ಇವತ್ತು ಎಲ್ಲ ಪೇಷಂಟ್ಗಳು ಹೈದರಾಬಾದ್, ಸೋಲಾಪುರ ಟ್ರಾನ್ಸ್ಫರ್ ಆಗ್ತಾ ಇದ್ದಾವೆ. ಯಾವ ಪುರುಷಾರ್ಥಕ್ಕೆ ಈ ಬ್ರಿಮ್ಸ್ ಅದ ಇಲ್ಲಿ? ಹೋರಾಟ ಮಾಡಿ ನಾವು ಬ್ರಿಮ್ಸ್ ಕಾಲೇಜನ್ನೇ ಇಲ್ಲಿ ಧರ್ಮಸಿಂಗ್ ಅವರು ಇದ್ದಾಗ ಮಾಡಿದ್ದು. ಆದರೆ ಒಂದು ರೋಗಿಗೂ ಸಹಿತ ಬೀದರ್ನಲ್ಲಿ ಬ್ರಿಮ್ಸ್ ಕಾಲೇಜಲ್ಲಿ ಸಿಗೋದಿಲ್ಲ.
ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕ ಎಂಬುದರಲ್ಲಿ ಹತ್ತಿ ಗೋಲ್ಡ್ ಮೈನ್ ಇದೆ. ಅದರ ನಂತರ ರಾಯಚೂರಿಗೆ ಹೋದ್ರೆ ಹತ್ತಿ ಬೆಳೀತಾರೆ.
ನಮ್ಮ ಗುಲ್ಬರ್ಗಕ್ಕೆ ಬಂದರೆ ಸಿಮೆಂಟ್ ಇತ್ತು, ಬೀದರ್ದಲ್ಲಿ ಬಂದ್ರೆ ನಮ್ಗೆ ಜಾಸ್ತಿ ಅಂದ್ರೆ ಕಬ್ಬು ಬೆಳೆದವರು. ಇಂಥ ಸಮಸ್ಯೆಗಳು ತಗೊಂಡು ಕೆಲಸ ಮಾಡಿದ್ರೆ ರೀಜ್ನಲ್ ಇಂಬ್ಯಾಲೆನ್ಸು, ಪ್ರಾದೇಶಿಕ ಅಸಮಾನತೆ ಬರೋದಿಲ್ಲ. ಆದರೆ ರೂಲು ಮಾಡೋಂಥ ಸರ್ಕಾರಗಳು ಪ್ರಾದೇಶಿಕ ಅಸಮಾನತೆ ಹೆಸರಿನ ಮೇಲೆ ರಾಜಕೀಯ ಮಾಡ್ತಾಯಿದ್ದಾರೆ. ಈ ರಾಜಕೀಯ ಮಾಡೋದ್ರಿಂದ ಏನು ಫಂಡ್ ಬರ್ತದೆ, ಫಂಡನ್ನು ದುರುಪಯೋಗ ಆಗ್ತದೆ. ಅದು ಸೊ ನಾವು ಹೇಳೋದೇನೆಂದ್ರೆ, ಆರ್ಥಿಕ ನೀತಿ BJP ಸರ್ಕಾರ ಇರ್ಬೋದು ಅಥವಾ Congress ಸರ್ಕಾರ ಇರ್ಬೋದು, ಇವು ಎರಡೂ ಆರ್ಥಿಕ ನೀತಿ ಇದೆ. ಇವರು ಜಾಗತೀಕರಣ ಪರವಾಗಿದ್ದಾರೆ. ಹೀಗಾಗಿ ಇವ್ರು ಯಾವುದೇ cabinet meeting ಇಲ್ಲಿ ಮಾಡಿದ್ರೆ ಯಾವುದೇ ಬದಲಾವಣೆ ಬರೋದಿಲ್ಲ. ಬದಲಾವಣೆ ಬರಬೇಕಾದ್ರೆ ಈ ರಾಜಕೀಯ ವ್ಯಕ್ತಿಗಳಲ್ಲಿ ಬದಲಾವಣೆ ಬರಬೇಕು. ರಾಜಕೀಯ ವ್ಯಕ್ತಿಗಳು ಕರಪ್ಟ್ ಇದ್ದಾಗ ಕೆಳಗಿನ ಆಫೀಸರ್ಗಳು ಕರಪ್ಟ್ ಇರ್ತಾರೆ. ಮೊನ್ನೆ.
ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಸಿದ್ದರಾಮಯ್ಯನವರ ಒಂದು ನೇತೃತ್ವದಲ್ಲಿ ಹತ್ತು ವರ್ಷಗಳ ನಂತರ ಮತ್ತೆ ಕಲಬುರಗಿಯಲ್ಲಿ ಈ ಮಂತ್ರಿಮಂಡಲ ಒಂದು ಸಭೆ ನಡೀತಾ ಇದೆ. ಈ ಸಭೆಯಲ್ಲಿ ಮುಖ್ಯವಾಗಿ ಚರ್ಚೆ ಆಗೋದಲ್ಲದೇನೆ ಈ ಭಾಗದ ಒಂದು ಸರ್ವತೋಮುಖ ಅಭಿವೃದ್ಧಿಗಾಗಿ ಅನೇಕ ಕೆಲಸಗಳು ಆಗಬೇಕಾಗಿರೋದು ಎಲ್ಲರಿಗೂ ಗೊತ್ತಿರುವ ವಿಚಾರ. ನಮ್ಮ ಕರ್ನಾಟಕವನ್ನು ನಾವು ತೆಗೆದುಕೊಂಡಾಗ ಕರ್ನಾಟಕ, ಮುಂಬೈ ಕರ್ನಾಟಕ, ಮದ್ರಾಸ್ ಕರ್ನಾಟಕ ಮತ್ತು ಮೈಸೂರು ರಾಜ್ಯ ಅನ್ನೋ ಒಂದು ಇದರ ಇದರ ಜೊತೆಗೆ ನಿಜಾಮ್ ಅಂದರೆ ಹೈದರಾಬಾದ್ ಕರ್ನಾಟಕ ಅಂತಕ್ಕಂಥ ಒಂದು ಭಾಗವೂ ಸಹ ಕರ್ನಾಟಕದಲ್ಲಿ ವಿಲೀನಗೊಂಡ ನಂತರ ಉಳಿದ ಮೂರು ಭಾಗಗಳು ಬಹಳ ಪ್ರಗತಿಯನ್ನು ಕಂಡಿವೆ. ಆದರೆ ಹೈದರಾಬಾದ್ ಕರ್ನಾಟಕ, ಈಗ ಅದನ್ನು ನಾವು ಕಲ್ಯಾಣ ಕರ್ನಾಟಕ ಅಂತ ಕರಿತೇವೆ. ಈ ಕಲ್ಯಾಣ ಕರ್ನಾಟಕ ಕೇವಲ ಹೆಸರಾಗೋದ್ರಿಂದ ಈ ಪ್ರದೇಶದ ಕಲ್ಯಾಣ ಆಗೋದಿಲ್ಲ. ಈ ಭಾಗದಲ್ಲಿ ಶೈಕ್ಷಣಿಕವಾಗಿ, ಔದ್ಯಮಿಕವಾಗಿ, ಆನಂತರ ಮೂಲಭೂತ ಸೌಕರ್ಯಗಳ ದೃಷ್ಟಿಯಿಂದ, ಯಾವುದೇ ದೃಷ್ಟಿಯಿಂದ ನೋಡಿದರೂ ಸಹಿತ ಇವತ್ತಿಗೂ ಸಹ ಸ್ವಾತಂತ್ರ್ಯ ಬಂದ ಮೇಲೆ ಯಾವ ಸ್ಥಿತಿಯಲ್ಲಿತ್ತು ಅದೇ ಸ್ಥಿತಿಯಲ್ಲಿ ಮುಂದುವರೆದುಕೊಂಡು ಹೋಗ್ತಾ ಇರೋದು ನಿಜವಾಗಲೂ ಒಂದು ವಿಷಾದದ ಸಂಗತಿ ಅಂತ ನಾನು ಭಾವಿಸ್ತೇನೆ.
ಸಚಿವ ಸಂಪುಟ ಅಂತೀಗ ನಾಡ್ದಿನ ಇಟ್ಕೊಂಡಾರ. ಈ ಎರಡು ಸಾವಿರದ ಹದಿನಾಲ್ಕರೊಳಗೆ ಒಂದು ಮಾಡಿದ್ರು, ಈಗ ಮತ್ತೆ ನಾಡ್ದೊಂದು ಇಟ್ಟಾರ. ಸರಿ, ಇದ್ರೊಳಗೆ ಈಗ ನಮ್ಮದು ಕರ್ನಾಟಕದಾಗ ಏನಂತಂದ್ರೆ ತ್ರೀ ಸೆವೆಂಟಿ ಒನ್ ಅಂತ ತಂದಾರ. ಅದ್ರ ಪ್ರಕಾರ ನೋಡಿದ್ರೆ ಈಗ ನಮ್ಮದು ಉತ್ತರ ಕರ್ನಾಟಕಕ್ಕೆ ಏನು ಸವಲತ್ತುಗಳು ಸಿಕ್ಕೇವೇನೋ? ಸಿಕ್ಕಿಲ್ಲ. ಇನ್ನು ನಿರುದ್ಯೋಗ ಸಮಸ್ಯೆ ಹಾಗೆ ಉಳ್ದದ, ಮಹಿಳಾ ಮಕ್ಕಳ ಮೇಲಿಂದ ಶೋಷಣೆಗಳೆಲ್ಲ ಹಾಗೆ ಉಳ್ದಾವ. ಆಮೇಲೆ ರಿಸಲ್ಟ್ಗಳು ನೋಡ್ರಿ, P U C, S L C ಇವೆಲ್ಲರ ಮೇಲೆ ನೋಡಿದ್ರೆ ನಮ್ಮ ಉತ್ತರ ಕರ್ನಾಟಕನೇ ಹಿಂದದ. ಯಾಕ ಇಲ್ಲಿ ಶಿಕ್ಷಣಕ್ಕೆ ಹೆಚ್ಚಿಗೆ ಒತ್ತು ಕೊಟ್ಟೇ ಇಲ್ಲ. ಅದ್ರ ಪ್ರಕಾರ ಹೇಳಕ್ಕಷ್ಟೇ ಮಾಡ್ಯಾರ, ಆದ್ರೆ ಇದ್ರ ಮೇಲೆ ಅವ್ರು ಯಾವುದು ನಿಗಾನೇ ಇಲ್ಲ.
ಎಷ್ಟೋ ಮಂದಿ ನಿರುದ್ಯೋಗಿಗಳು, ಅವ್ರ ಜಾಬ್ ಇಲ್ಲ ಅವರಿಗೆ. ಯಾರಿಗೆ ಜಾಬ್ ಇಲ್ಲ ಅವ್ರಿಗೆ ಏನೊಂದು ಬಿಸ್ನೆಸ್ ಕೊಡ್ರಪ್ಪ, ಅಂಥದ್ದು ಕೊಡಲ್ರಿ. ಸುಮ್ಮನೆ ಈ ಸ್ಕೀಮ್ ಯಾರಿಗೆ ಅವಶ್ಯಕತೆ ಅದ ಅವ್ರಿಗೆ ಕೊಡಲ್ರಿ. ಯಾವುದೋ ನಿಮ್ಮ ಪಕ್ಷದೊಂದು ಪಂಚ ಗ್ಯಾರಂಟಿ ಯಾರಿಗೂ ನಿಮಗೂ ಅನುಕೂಲ ಆಗಲ್ಲ, ಪಕ್ಷ ಸರ್ಕಾರ ಬರಲ್ಲ ಅಂತೇಳಿ ಯಾವ್ಯಾವ ಯೋಜನೆಗಳು ಮಾಡ್ರಿ. ನಿಜವಾದ ಅವಶ್ಯಕತೆ ಯಾರಿಗದ ಅವ್ರಿಗೆ ಕೊಡ್ರಿ ಅಂತೇಳಿ ನಮ್ಮ ಬೇಡಿಕೆ ಅದ. ಕಡ್ಡಾಯವಾಗಿ ಈ ಸಾರಿ ಎಷ್ಟು ಕಲ್ಯಾಣ ಕರ್ನಾಟಕದ ಪೋಸ್ಟ್ ಖಾಲಿ ಅವ ಎಲ್ಲ ತುಂಬ್ಕೋಬೇಕು. ಕೈಗಾರಿಕೆ ಏಳು ಜಿಲ್ಲೆದಾಗ ಒಂದೊಂದು ಕೈಗಾರಿಕೆ ಮಾಡಬೇಕು. ಸುಮಾರಲ್ಲಿ ಐದು ಸಾವಿರ ಜನ ನಿರುದ್ಯೋಗಿಗಳು ಕೆಲಸ ಸಿಗಬೇಕು ಮತ್ತು ನೀರಾವರಿ ಯೋಜನೆ ಕೊಡಬೇಕು.
ನಮ್ಮ ದೇ ಪ್ರದೇಶದಲ್ಲಿ ನಿರುದ್ಯೋಗ ಯಾಕೆ ಹೆಚ್ಚಿಗಾಗಿದೆ, ಶೈಕ್ಷಣಿಕವಾಗಿ ಯಾಕೆ ಹಿಂದುಳಿದಿವಿ? ಇವತ್ತು ಇಪ್ಪತ್ತೇಳನೇ, ಇಪ್ಪತ್ತೆಂಟನೇ, ಮೂವತ್ತನೇ ಜಾಗಕ್ಕೆ ಬರ್ತಾ ಹೋಗ್ತೀವಿ ನಾವು. ನಮ್ಮ ಶೈಕ್ಷಣಿಕದಾಗ ನೋಡೋಕೆ ಹೋದ್ರೆ ನೀವು ಪಿ ಯು ರಿಸಲ್ಟ್ ನೋಡಿರಿ, ಹತ್ತನೇ ರಿಸಲ್ಟ್ ನೋಡಿರಿ, ಇದಕ್ಕೆ ಕಾರಣ ಏನಿದೆ ನಾವು ಅವ್ರು ಹುಡುಕ್ಬೇಕಾಗ್ತದೆ. ಹಿಂದುಳಿದ ಪ್ರದೇಶ ಇಲ್ಲ ಅಂತ ಹೇಳ್ತಾರೆ. ಹಿಂದೂ ಪ್ರದೇಶ ಹೆಂಗಿಲ್ಲ, ಇದೆಲ್ಲ ಹಿಂದುಳಿದ ಪ್ರದೇಶ. ಇಲ್ಲಿ ಒಂದು ಮಿನಿ ವಿಧಾನಸಭಾ ಆಗ್ಬೇಕಾದ್ರೆ ಇಪ್ಪತ್ತು ವರ್ಷ ಬೇಕಾಯ್ತಾವೆ. ಇಲ್ಲಿ ಜಿಲ್ಲಾ ವಾಣಿಜ್ಯ ಕಚೇರಿಗಳ ಸಂಕೀರ್ಣ ಆಗಬೇಕಾದ್ರೆ ಇಪ್ಪತ್ತು ವರ್ಷ ಬೇಕಾಗ್ತದೆ. ಯಾಕೆ ಹಿಂದುಳಿತಾ ಇದೆ ಇದು, ಯಾಕೆ ಕೆಲಸಗಳು ತ್ವರಿತ ಆಗ್ತಾ ಇಲ್ಲ ಅಂಬೋದು ಸ್ವಲ್ಪ ಸಂಪುಟ ಸಭೆಯಲ್ಲಿ ಒಂದು ಚರ್ಚೆ ಆಗಬೇಕಾಗ್ತದೆ. ನೀವು ಹಿಂದೆ ಕೊಟ್ಟಿನ ಬಜೆಟ್ಗಳೇ ಕಾರ್ಯಗತ ಆಗಿಲ್ಲ ಅಂದ್ರೆ ಮುಂದೆ ಏನು ಮಾಡೋರಿದ್ರಿ ನೀವು ಪ್ಲ್ಯಾನಿಂಗ್ ಯೋಜನೆ, ಅದರಿಂದ ಏನು ಲಾಭ ಆಗಬೇಕಾಗ್ತದೆ? ಮೊದಲು ಹಿಂದಿಂದ ಎಲ್ಲ ನೀವು ಇದು ಮಾಡಬೇಕಾಗ್ತದೆ, ಅದ್ರ ಬಗ್ಗೆದಾಗ ನೀವು ತನಿಖೆ ಮಾಡಬೇಕಾಗ್ತದೆ, ಅಥವಾ ಅದು ಹಿಂದುಳಿ ಈ ಕೆಲಸಗಳು ಯಾಕಾಗಿಲ್ಲ ಅಂಬೋದು ಆ ಸಭೆಯಲ್ಲಿ ಚರ್ಚೆ ಆಗಬೇಕಾಗ್ತದೆ. ಆವಾಗ ಮಾತ್ರ ನಮಗೆ ಹಿಂದುಳಿದ ಪ್ರದೇಶದಾಗ ಏನಾರ ಕೆಲಸ ಮಾಡಬೇಕು ಅಂತ ಒಂದು ನಿರ್ಣಯ ತೆಗೆದುಕೊಂಡ್ರೆ ನಮ್ಗೆ ಸಮಾಧಾನ ಆಗ್ತದೆ.
ಇಲ್ಲಿ ನಮ್ಮ ಬೀದರ್ ಜಿಲ್ಲೆಯವರು ಇಬ್ಬರು ಸಚಿವರಿದ್ದೀರಿ, ಈ ಭಾಗದ ಸಚಿವರಿದ್ದೀರಿ. ಕಲ್ಯಾಣ ಕರ್ನಾಟಕದಲ್ಲಿ ಅತಿ ಹಿಂದುಳಿದಂಥ ಇಪ್ಪತ್ತಾರು ತಾಲೂಕುಗಳಲ್ಲಿ ಬೀದರ್ ಜಿಲ್ಲೆ ಐದು ತಾಲೂಕುಗಳು ಹಿಂದುಳಿದಿದ್ದಾವೆ. ನಾಚಿಕೆ ಬರಲ್ವ ನಮ್ಮ ಸರ್ಕಾರಗಳಿಗೆ, ಇಲ್ಲಿ ಶಾಸಕರಿಗೆ, ಮಂತ್ರಿಗಳಿಗೆ? ಮಂತ್ರಿ ಪದವಿ ಬೇಕಂತೀರಿ, ಆದರೆ ಈ ಭಾಗದ ಅಭಿವೃದ್ಧಿಗೆ ನಿಮ್ಮ ಬಗ್ಗೆ ಕಳಕಳಿ ಇಲ್ಲ. ನಿಜಕ್ಕೂ ಇದು ದೊಡ್ಡ ದುರಂತದ. ಜನ ಜಾಗೃತ ಆಗಿ ಶಾಸಕರ ಮನೆ ಮುತ್ತಿಗೆ ಹಾಕುವಂಥ ಪರಿಸ್ಥಿತಿ ಬರಬಾರ್ದು. ಸರ್ಕಾರ ಎಚ್ಚೆತ್ಕೊಂಡು ನಿಜಕ್ಕೂ ಇಲ್ಲಿ ಭಾಗದ ಇದು ಮಾಡ್ಬೇಕು.
ಇನ್ನೊಂದು ನಮ್ಮ ಬೀದರ್ ಜಿಲ್ಲೆಯಲ್ಲಿ ನೀರಾವರಿ ತುಂಬ ತೊಂದರೆ ಅದ. ರೈತರು ಬೇಸಿಗೆಗಾಲದಲ್ಲಿ ತುಂಬ ತೊಂದರೆಯಲ್ಲಿ ಇರ್ತಾರೆ. ಯಾಕಂತಪ್ಪ ಅಂತಂದ್ರೆ ಬೇಸಿಗೆಗಾಲ ಬಂದ್ರೆ ನೂರು ನೂರು ನೂರಕ್ಕಿಂತ ಹೆಚ್ಚು ಹಳ್ಳಿಗಳು ನೀರಿಗಾಗಿ ಹಾಹಾಕಾರ ಆಯ್ತವ. ಈ ಇದಕ್ಕೆ ಸೂಕ್ತ ಪರಿಹಾರ ಕಂಡುಕೊಳ್ಬೇಕು ರಾಜ್ಯ ಸರ್ಕಾರ. ಇದಕ್ಕೆ ಸೂಕ್ತ ಪರಿಹಾರ ಇಲ್ದಂಗೆ ಆಗ್ಯದ. ಅಧಿಕಾರಿಗಳು ಈಗ ನೀರಿನ ಬಗ್ಗೆ ಕೇಳಿದ್ರೆ ಟ್ಯಾಂಕರ್ ಹಚ್ಚಿರಿ, ಅದು ಅದು ಹಚ್ಚಿರಿ, ಇದು ಹಚ್ಚಿರಿ ಅಂತಾರೆ ಹೊರತು ಇದಕ್ಕೆ ಶಾಶ್ವತ ಪರಿಹಾರ ಇಲ್ಲ ನನ್ನಪ್ಲೆ ಇದು ನಮ್ಗಾಗ್ಯದ. ಎಲ್ಲ ರಾಜ್ಯ ಸರ್ಕಾರ ನಮ್ಮ ಬೀದರ್ ಜಿಲ್ಲೆಯ ಜನತೆಯ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಂಥನೆ ಮಾಡ್ಬೇಕಂತ ಹೇಳಿ ಇದು ಒಂದು ನಮ್ಮ ರಾಜ್ಯ ಸರ್ಕಾರಕ್ಕೆ ಮನವಿ ಅದ.
ಯಾದಗಿರಿ ಒಂದು ಸಮಸ್ಯೆ, ಎಲ್ಲ ರೈತರದು ಆರ್ ಟಿ ಸಿ ಪಹಣಿ ಪತ್ರಿಕೆಯಲ್ಲಿ ತಪ್ಪು ತಪ್ಪು ಬಂದವು. ಹೀಗಾಗಿ ಅಲ್ಲಿನ ಜನ ಏನು ಕೇಳ್ತಾರೆ, ನಮ್ಗೆ ತೆಲಂಗಾಣದಲ್ಲಿ ಕೊಟ್ಬಿಡ್ರಿ ನಮ್ಗೆ ಅಂತೇಳಿ. ಅಂದ್ರೆ ಏನು, ಈ ಮಾಡೋಂಥ ಅಧಿಕಾರಿಗಳು ತಪ್ಪಿನಿಂದ ಸಮಸ್ಯೆಗಳು. ಹೀಗಾಗಿ ನಂಜುಂಡಪ್ಪ ವರದಿ ಪೂರ್ಣ ಜಾರಿಗೇನು ಆಗ್ತಾಯಿಲ್ಲ. ಅಥವಾ ತ್ರೀ ಸೆವೆಂಟಿ ಒನ್ ಏನು ಜೆ ವೈ ನಮ್ಮಲ್ಲಿ ಹೊಸದಾಗಿ ಬಂತು, ಅದರಿಂದ ನಮಗೇನು ಫಾಯ್ದಾ ಆಗ್ತಾಯಿಲ್ಲ. ಯಾಕಂದರೆ ಇಲ್ಲಿ ನಮ್ಮಲ್ಲಿದ್ದಂಥ ಮಿನಿಸ್ಟರ್ಸು ಅಥವಾ ರಾಜ್ಯ ಸರ್ಕಾರ ಇವ್ರ ಬಳಿ ಆ ಭಾವನೆ ಇಲ್ಲಕ್ಕೆ ಈ ದೇಶ ಈ ಪ್ರದೇಶ ಬದಲು ಬದಲು ಅಭಿವೃದ್ಧಿ ಮಾಡ್ಬೇಕಂತ ಹೇಳಿ ಅಭಿವೃದ್ಧಿ ಮಾಡೋಂಥ ಮನಸ್ಸಿದ್ರೆ ಇಲ್ಲಿವರೆಗೆ ಆಗ್ತಿತ್ತು. ಇಲ್ಲಿದ್ದಂಥ B S K sugar factory cooperative ಸೆಕ್ಟರ್ದಾಗ ಆಯಿತು. ಆ ಕೋಆಪರೇಟಿವ್ ಸೆಕ್ಟರ್ ಉದ್ದೇಶಪೂರ್ವಕ ಕೆಡಿಸಿ ಪ್ರೈವೇಟ್ ಸೆಕ್ಟರ್ದೆಲ್ಲ ಶುಗರ್ ಫ್ಯಾಕ್ಟ್ರಿ ನಡೆದು ಸುಮಾರು ಮೂವತ್ತೈದು ಕೋಟಿ ಹಣ ಅಲ್ಲಿದ್ದಂಥ ಕಾರ್ಮಿಕರಿಗೆ ಬರಬೇಕು. ಇಂಥ ಸೇಲ್ಸ್ ಅಮೌಂಟ್ ಕೂಡ ಹಾಗೆ ಉಳಿದಿದೆ ರೈತರದ್ದು. ಇಂಥದ್ದೊಂದು ದೊಡ್ಡ ಕಾರ್ಖಾನೆ ಜೀವ ಪುನರ್ಜೀವನಗೊಳಿಸ್ಬೇಕಾದ್ರೆ ಅದು ಪುನರ್ಜೀವನಗೊಳಿಸೋದಲ್ಲದೆ ಅದಕ್ಕೆ ಮತ್ತಿಷ್ಟು ಮುನ್ಸಂತ ಪ್ರಯತ್ನ ಮಾಡ್ತಾರೆ. ಈಗಿದ್ದಂಥ ಆಡಳಿತ ಮಂಡಳಿ ಏನಿದೆ ಅದು ತೆಗಿಬೇಕು ಸರ್ಕಾರ, ತೆಗೆದು ಕೇಂದ್ರ ರಾಜ್ಯ ಸರ್ಕಾರ ತನ್ನ ವಹಿಸ್ಕೊಳ್ಳೋದು ಬಿ ಎಸ್ ಎಸ್ಗೆ. ಅಂತ ಇಂಥ ಡೆವಲಪ್ ಇಂಥ ಕೆಲಸಗಳು ಆದಾಗ ಮಾತ್ರ ಇಲ್ಲಿನ ಜನರಿಗೆ ಭರೋಸೆ ಆಯ್ತದೆ ಸರ್ಕಾರ ಮೇಲೆ. ಇಲ್ಲ ಸರ್ಕಾರ ಮೇಲೆ ಭರೋಸೆ ಹಾರಿ ಹೋಗ್ತದೆ.
ನಾಚಿಕೆ ಬರ್ಬೇಕು ನಮ್ಗೆ ಎಲ್ಲರಿಗೆ, ನಮ್ದು ಕಷ್ಟ ಹೇಳ್ಕೊತೇವೆ. ಅಲ್ಲಿ ನೋಡ್ರಿ ನೀವು ಶಾಲೆಗಳು ಬಿದ್ನಾರ್ದಾವ, ಮಕ್ಕಳಿಗೆಲ್ಲ ಅಂಥ ಜಾಗದಾಗೆ ಕೂಡ್ಸ್ಲತ್ತಾರ ನಮ್ಮ ಶಿಕ್ಷಕರೆಲ್ಲ. ಅವ್ರು ಸತ್ತ ಮೇಲೆ ನೀವು ಪಾಪ ಪುಣ್ಯ ಅನ್ನೋದಕ್ಕಿಂತ ಸಾಯಲ್ದಪ್ಲೆ ನೋಡ್ಕೊರ ನಮ್ಮ ಮಕ್ಕಳಿಗೆ ತೊಂದರೆ ಆಗ್ಬಾರ್ದು. ಅವ್ರ ಜೀವಂತಿಟ್ಟು ಶಾಲೆ ಬಿಲ್ಡಿಂಗ್ ಬೀಳ್ತದಪ್ಪ ಅಂದ್ರೆ ಅದಕ್ಕಿಂತ ಪೈಲೆ ಎಲ್ಲ ಡೆಮೊಲಿಷ್ ಮಾಡಿಸಿ ಎಲ್ಲ ಶಾಲೆಗಳು ಕಲ್ಯಾಣ ಕರ್ನಾಟಕದಾಗ ಐದು ಸಾವಿರ ಕೋಟಿ ರೂಪಾಯಿ ಅದಂತ ಹೇಳ್ತಾರೆ. ಮೂರು ಮೂರು ಸಾವಿರ ಕೋಟಿ ಮೊದಲಿಂದ ಎರಡು ಸಾವಿರ ಕೋಟಿ ಈಗ ಬಿಡುಗಡೆ ಮಾಡಿರಿ. ನೀವು ಮೊದಲು ಎಲ್ಲ ಶಾಲೆ ಸರ್ವೆ ಮಾಡಿರಿ, ಒಬ್ಬ ಇಂಜಿನಿಯರ್ ಅವರಿಗೆ ನೇಮಕ ಮಾಡಿ ಸರ್ವೆ ಮಾಡಿ ಶಾಲೆ ಬಿಲ್ಡಿಂಗ್ಗಳು ನಿರ್ಮಾಣ ಮಾಡಿಕೊಡ್ಬೇಕು. ನೀವು ಹೆಲ್ತ್ ಮತ್ತು ಎಜುಕೇಷನ್ಗೆ ಹೆಚ್ಚಿನ ಒತ್ತು ಕೊಡಬೇಕು, ಫ್ರೀ you ಎರಡು ಮಾಡಿರಿ ಅಂತೇಳಿ ನಮ್ಮ ಬೇಡಿಕೆ ಅದ.
ನಾ ಹೇಳಕ್ಕೆ ಉದ್ದೇಶ ಏನದಂದ್ರೆ, ಬೀದರ್ದ ಒಂದು ನಗರದಲ್ಲಿ ಮಿನಿ ವಿಧಾನಸೌಧ ಇಲ್ಲ. ನಮ್ಮ ಜನರು ಏನಾದ್ರು ಒಂದು ಕೆಲ್ಸಕ್ಕೆ ಒಂದು ಹೊಸ ಕಚೇರಿಗೆ ಹೋಗ್ತಾರೆ, ಮತ್ತೊಂದು ಕೆಲ್ಸಕ್ಕೆ ಮತ್ತೊಂದು ಕಚೇರಿಗೆ ಹೋಗ್ತಾರೆ. ಒಂದು ಮೈಲೂರದಲ್ಲಿದೆ, ಒಂದು ಚಿದ್ರಿಯಲ್ಲಿದೆ, ಒಂದು ಮಂಗಲ್ಪೇಟೆ ಕಡೆ ಇದೆ, ಒಂದು ಇದರ ಓಲ್ಡ್ ಸಿಟಿಯಲ್ಲಿದೆ. ಈ ಥರ ಎಲ್ಲ ಕಡೆ ಅಡ್ಡಾಡೋಕ್ಕಿಂತ ಮಿನಿ ವಿಧಾನಸೌಧ ಕಡೆ ಮಾಡಿದ್ದಾರೆ. ನಿರುದ್ಯೋಗ ಎಷ್ಟಾಗಿ ಹೋಗಿದೆ ಇಲ್ಲಿ, ಉದ್ಯೋಗದ ಸಲುವಾಗಿ ಏನೂ ಏನೂ ಕೆಲಸ ಆಗಿಲ್ಲ. ಎಲ್ಲ ಕೈಗಾರಿಕೆಗಳು ಬಂದ್ ಮಾಡಿರಿ ಅಂತ ಹೇಳ್ತಾರೆ. ಕೈಗಾರಿಕೆ ಹೊಸ ಕೈಗಾರಿಕೆ ತರ್ರಿ ಅಂತ ಅನ್ನೋರು ಯಾರೂ ಇಲ್ಲ. ನನಗೆ ಆಶ್ಚರ್ಯ ಅನಿಸ್ತದ, ಈಗ ಈಗಿನ ಸಚಿವರುಗಳು, ಈಗಿನ ಶಾಸಕರುಗಳು ಯಾವ ನಾವು ಇದು ಕೊಡ್ತಾ ಇದ್ದಾರೆ, ಹೇಳಿಕೆ ಕೊಡ್ತಾ ಇದ್ದಾರೆ, ಕೈಗಾರಿಕೆಯಿಂದ ಮಾಲಿನ್ಯ ಆಗ್ತದೆ ಬಂದ್ ಮಾಡಿರಿ. ಮಾ ಬಂದ್ ಮಾಡಿದ ಮೇಲೆ ನಿರುದ್ಯೋಗ ಆಗಲ್ಲ. ಆ ಬಂದ್ ಮಾಡೋದಕ್ಕಿಂತ ಭೀ ಅದ್ರದ್ದು ಮಾಲಿನ್ಯ ಆಗ್ಲಾರ್ದಂಗೆ ಹೆಂಗೆ ತಡಿಬೇಕು ಅದು ಮಾಡಬೇಕಲ್ಲ ನಾವು.
ಇನ್ನೊಂದು ಆಶ್ಚರ್ಯಕರ ಅಂದರೆ ಸಿದ್ದರಾಮಯ್ಯ ಸರ್ಕಾರ ಹೋದ ಸರಿ ಈ ಕಲ್ಯಾಣ ಕರ್ನಾಟಕ kalaburagi ಹೆಸರನ್ನು ಬದಲಾಯಿಸಿದ್ದಾರೆ. ಇವತ್ತಿಗೂ ಅದು ಗುಲ್ಬರ್ಗ ಅಂತ ಆಗ್ತದೆ. kalaburagi ಯಾವಾಗ ಹೆಸರು, ಜಿಲ್ಲಾ ಹೆಸರು ಚೇಂಜ್ ಆಗ್ತದೆ, ಬದಲಾವಣೆ ಆಗ್ತದೆ. ಯಡಿಯೂರಪ್ಪ ಇದ್ದಾಗ ಸರ್ಕಾರ ಇದ್ದಾಗ ಮಾಡಿದ್ದದ. ಇವ್ರಿಗೆ ವಿಶ್ವವಿದ್ಯಾಲಯ ಹೆಸರು ಬದಲಾವಣೆ ಮಾಡ್ಲಿಕ್ಕಾಗಲ್ಲ. ಅಷ್ಟು ತಿಳುವಳಿಕೆ ಈ ಸರ್ಕಾರದಲ್ಲಿ ಇಲ್ವಾ? ಅಥವಾ ಸಚಿವ ಸಂಪುಟದಲ್ಲಿ I S ಮಾಡ್ತಾರಂತಲ್ಲ ಇವರು ಸೆಕ್ರೆಟರಿಗಳು, ಯಾವ ಪುರುಷಾರ್ಥಕ್ಕೆ I S ಮಾಡಿರಿ? ವಿಶ್ವವಿದ್ಯಾಲಯಗಳು ಎದಕ್ಕೆ ವಿಶ್ವ ವಿಷಯ ಎದಕ್ಕದಾರ? ಕತ್ತಿ ಕಾಯ್ಲಕ್ಕದಾರ ಇವರು? ಗುಲ್ಬರ್ಗ ವಿಶ್ವವಿದ್ಯಾಲಯ ಹೆಂಗೆ ಹೇಳ್ತೀರಿ ನೀವು? ಯಾವ ಜಿಲ್ಲಾ ಹೆಸರೇ ಬದಲಾಗಿದೆ ಅಂದ್ರೆ ವಿಶ್ವವಿದ್ಯಾಲಯ ಹೆಸರು ಬದಲಾವಣೆ ಮಾಡ್ಕೊಳಕ್ಕಾಗಲ್ಲ. ಅದಕ್ಕೆ ಈ ಸಚಿವ ಸಂಪುಟದಲ್ಲಿ ಕಲಬುರಗಿಯಲ್ಲಿ ಮಾಡುವಾಗ ಮೊದಲನೇ ಕೆಲಸ ಸರ್ಕಾರ ಸಿದ್ದರಾಮಯ್ಯ ಅವರು ಮೊದಲು ಈ ಕೆಲಸ ಮಾಡಬೇಕು. ಗುಲ್ಬರ್ಗ ವಿಶ್ವವಿದ್ಯಾಲಯನೇ kalaburagi ವಿಶ್ವವಿದ್ಯಾಲಯ ಅಂತ ಮಾಡಿ ಘೋಷಣೆ ಮಾಡಿ ಮುಂದಕ್ಕೆ ಹೋಗ್ಬೇಕು. ಇವರು ಮುಂದಿನ ತೀರ್ಮಾನಗಳು ಕೈಗೊಳ್ಳಬೇಕು ಈ ಭಾಗದಲ್ಲಿ. ಆಮೇಲೆ ನಮ್ಮ ವಿಶೇಷವಾಗಿ ಅವರ ತಾಲೂಕಿನಲ್ಲಿ ಸಚಿವರು, ಇಲ್ಲಿ ಶಾಸಕರು, ಅರಣ್ಯ ಸಚಿವರು ಇದ್ದಾರೆ, ಈಶ್ವರ ಖಂಡ್ರೆ ಅವರು ಇಲ್ಲಿ ನಮ್ಮ ಭಾಗದ್ದು. ಅವರ ತಾಲೂಕದಲ್ಲಿ ನೈಸರ್ಗಿಕವಾಗಿ ಸೀತಾಫಲ ಬೆಳೆದಿದೆ. ಕಾಶ್ಮೀರದಲ್ಲಿ ಹಿಮಾಲಯದಲ್ಲಿ ಬೆಳೆದಿರ್ತಕ್ಕಂಥ ಶೇಪನಲ್ಲಿ ಎರಡುನೂರು ರೂಪಾಯಿ ಕೆ ಜಿ ನಾವು ತಿಂತೀವಿ. ಆದರೆ ನಮ್ಮ ಔರಾದ ಕಲ್ಪಣ್ಣ ಘಟೋಡಿದ ಬೆಳೆದಂಥ ಸೀತಾಫಲ ಕಾಶ್ಮೀರದವ್ರು ಎರಡುನೂರು ರೂಪಾಯಿ ಕೊಟ್ಟು ಯಾಕೆ ತಿನ್ನಬಾರ್ದು? ಇಂಥ ಆಲೋಚನೆ ಸರ್ಕಾರಗಳು ಯಾಕೆ ಮಾಡೋದಿಲ್ಲ?
ನಮ್ಮ ದೇಶ ಸಂಪನ್ಮೂಲ ಇದ್ದಿದ್ದೇ ವ್ಯವಸಾಯ, ಉದ್ಯೋ ಉದ್ಯೋಗ ಖಾತ್ರಿಯನ್ನು ಹೇಳ್ತಾರದು, ಇವೆಲ್ಲ ಇದ್ದಾಗೆ ನಮ್ಮ ದೇಶ ಮುಂದುವರ್ಲಿಕ್ಕೆ ಸಾಧ್ಯ. ಇವ್ರು ಅದನ್ನು ಮಾಡ್ತಾ ಇಲ್ಲ. ಮೇನ್ ಅಂದ್ರೆ ಇವರು ತಗೋಬೇಕು ಉದ್ಯೋಗ ಖಾತ್ರಿ ಆಗಲಿ, ಆಮೇಲೆ ಪರ್ಮನೆಂಟಾಗಿ ಲೆಕ್ಚರ್ಸ್ಗಳು ತಗೋಬೇಕು. ಅವ್ರು ಏನು ಮಾಡ್ಲತ್ತಾರ ಅಂದ್ರೆ ಹತ್ತು ಲೆಕ್ಚರ್ಸರ ಅಂದ್ರೆ ಅದ್ರಾಗ ಒಂದು ಅರ್ಧ ಲೆಕ್ಚರ್ಸ್ಗಳಿಗೆ ಮಾತ್ರ ಅವ್ರು ಸ್ಯಾಲ್ರಿ ಕೊಡ್ತಾರೆ, ಅರ್ಧ ಲೆಕ್ಚರ್ಸ್ ತೆಗೆದು ಬಿಡ್ತಾರೆ. ಆ ಹತ್ತು ಜನ ಅಂದ್ರೆ ಅರ್ಧ ಐದು ಜನರು ತೆಗಿತಾರೆ, ಆ ಐದು ಜನರ ಸ್ಯಾಲ್ರಿ ಇವ್ರಿಗೆ ಕೊಡ್ತಾರೆ. ಇವ್ರು ಯಾಕೆ ಅವರಿಗೆ ಪರ್ಮನೆಂಟಾಗಿ ತೊಗೊಂಬಂಗಿಲ್ಲ? ಪ್ರತಿಯೊಂದು ಯೂನಿವರ್ಸಿಟಿಗಳೊಳಗೆ ಉದ್ಯೋಗಗಳು ಖಾಲಿ ಅವ, ಭರ್ತಿ ಮಾಡ್ಕೋಬೇಕು ಇವರು. ಟೀಚರ್ಸ್ಗಳು ಭರ್ತಿ ಮಾಡ್ಕೋಬೇಕು. ಸ ಸರ್ಕಾರಿ ಶಾಲೆಗಳನ್ನೋದು ಕಡಿಮೆ ಆಗಿಬಿಟ್ಟವ. ಅದ್ರಾಗ ಸರ್ಕಾರಿ ಶಾಲೆ ಒಳಗೆ ಬಡವರ ಮಕ್ಕಳು ಮಾತ್ರ ಹರ, ಶ್ರೀಮಂತ ವರ್ಗದ ಮಕ್ಕಳಲ್ಲಿಲ್ಲ. ಇದು ಕಾರಣ ಏನಂತಂದ್ರೆ ಖಾಸಗಿ ಶಾಲೆಗಳಿಗೆ ಇವರು ಅನುಮತಿ ಕೊಡಬಾರ್ದು. ಖಾಸಗಿ ಶಾಲೆಗಳು ಅನುಮತಿ ಕೊಟ್ಟಿದ ತಕ್ಷಣ ಅವರು ಶಿಕ್ಷಣ ಕೇಂದ್ರಗಳಾಗಿ ಮಾಡ್ತಾ ಇಲ್ಲ, ಅದು ಒಂದು ರೀತಿ ವ್ಯಾಪಾರ ಕೇಂದ್ರ ಆಗಿ ಮಾಡ್ಲತ್ತಾರೆ. ಇದ್ರ ಪರಿಣಾಮ ಏನಾಗ್ಲತ್ತದ ಅಂತಂದ್ರೆ ಇವತ್ತು ಪೋಷಕರಿಗೆ ಸುಲಿಗೆ ಮಾಡ್ಲತ್ತಾರೆ.
K K R D B ಐದು ಸಾವಿರ ಕೋಟಿ ಕೊಟ್ಟಿದೆ ಅಂತ ಹೇಳ್ತಾರೆ. ಇಲ್ಲಿ ನೋಡಿದಾಗ ಶಾಲೆ ಆಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಮತ್ತೊಂದಾಗಿರ್ಬೋದು ಮತ್ತೊಂದಾಗಿರ್ಬೋದು, ಯಾವುದೇ ರೀತಿಯಿಂದ ಕರೆಕ್ಟ್ ಕೆಲಸ ಆಗಲ್ಲ. ಶಾಲೆ ಮಕ್ಕಳಿಗೆ ಒಳ್ಳೆ ರೀತಿಯಿಂದ ಶಿಕ್ಷಣ ಸಿಗ್ತಾ ಇಲ್ಲ. ಶಿಕ್ಷಕರಿದ್ರೆ ಮಕ್ಕಳಿಲ್ಲ, ಮಕ್ಕಳಿದ್ರೆ ಶಿಕ್ಷಕರಿಲ್ಲ, ಎರಡೂ ಇದ್ದರೆ ಏನಪ್ಪ ಅಂದ್ರೆ ಅಲ್ಲಿ ಬಾತ್ರೂಮ್ ಆಗಲಿ ಮತ್ತೊಂದಾಗಲಿ ಮತ್ತೊಂದು ಚೆನ್ನಾಗಿಲ್ಲ. ಸೊ ಈ ನಿಟ್ಟಿನಲ್ಲಿ ನಂಜುಂಡಪ್ಪ ಅವರ ವರದಿ ಜಾರಿ ಮಾಡ್ಬೇಕಂತ ಹೇಳಿ ನಮ್ಮ ಈ ಮನವಿ ಅದ.
ಅವೇರ್ನೆಸ್ ಇಲ್ಲ. ಮೊದಲೇನಿತ್ತು, ಹೆಗಡೆಯವರಿದ್ದಾಗ ಅವರೆಲ್ಲ ನಾವು ನೋಡ್ತಿದ್ದೆವು, ಎಮ್ ಎಲ್ ಎ ಮಿನಿಸ್ಟರ್ ಬಳಿ ಈಸಿ ಜನ ಹೋಗ್ತಿದ್ರು. ಇವಾಗ ಮಿನಿಸ್ಟರ್ ಬಳಿ ಹೋಗ್ಬೇಕಾದ್ರೆ ಜನ ತೊಂದರೆ ಅದ, ಜನ ಜನರಿಂದ ದೂರ ಆಗ್ತಾಯಿದಾರೆ ಎಮ್ ಎಲ್ ಎ ಅವ್ರು ಮಿನಿಸ್ಟರ್ಸ್ ಎಲ್ಲ. ಈ ಉದ್ದೇಶದಿಂದ ನಂಜುಂಡಪ್ಪ ವರದಿ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಜಾರಿನೇ ಮಾಡ್ತಾಯಿಲ್ಲ. ಇದೆಲ್ಲ ನಾಟಕ ಏನು ಮಾಡ್ತಿದ್ದಾರೆ ಇವರು? ಈ ನಾಟಕ ಬಂದ್ ಮಾಡಿ ಜನಪರವಾದಂಥ ಕಾರ್ಯಕ್ರಮ ಹಾಕೋಬೇಕಂತ ನನ್ನ ಅಭಿಪ್ರಾಯ.
ನಮ್ಮ ಬೀದರ್ ಜಿಲ್ಲೆ ಬಗ್ಗೆ ಹೇಳಬೇಕಾದ್ರೆ, ಬೀದರ್ ಜಿಲ್ಲೆ ನೈಸರ್ಗಿಕವಾಗಿ ಬಹಳ ಒಳ್ಳೆಯ ವಾತಾವರಣ ಹೊಂದಿರತಕ್ಕಂಥ ಈ ಒಂದು ಬೀದರ್ ಜಿಲ್ಲೆಗೆ ಬೇರೆ ಜಿಲ್ಲೆಗಳ ಜೊತೆ ಹೋಲಿಕೆ ಮಾಡಿದಾಗ ಇದು ಸಾಧಿಸಬೇಕಾಗಿರುವಷ್ಟು ಅಭಿವೃದ್ಧಿಯನ್ನು ಇಲ್ಲಿಯವರೆಗೆ ಸಾಧಿಸಲಿಕ್ಕೆ ಆಗಿಲ್ಲ. ಆದರೆ ಇದನ್ನು ಬೇಕಾದಷ್ಟು ಸಾಧನೆ ಮಾಡಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ಇಲ್ಲಿನ ನೀರಾವರಿ ಯೋಜನೆಗಳಾಗಿರ್ಬೋದು, ಅವು ಕುಂಟುತ್ತಾನೆ ನಡೀತಾ ಇವೆ. ಅವು ಸಂಪೂರ್ಣವಾಗಿ ರೈತರಿಗೆ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಲಾಭ ಆಗದೇ ಇರುವುದು ನಾವು ನೋಡ್ತಾ ಇದ್ದೇವೆ.
ಯೂನಿವರ್ಸಿಟಿಗಳವ, ಈಗ ಸಿ ಯು ಕೆ ಅದ ಸೆಂಟ್ರಲ್ ಯೂನಿವರ್ಸಿಟಿ, ಅಲ್ಲಿ ಅತಿಥಿ ಲೆಕ್ಚರ್ಸ್ಗಳೇ ಹೆಚ್ಚಿಗಾರ. ಯಾಕೆ ಇವರು ಪರ್ಮನೆಂಟಾಗಿ ತೊಗೋಬೇಕಲ್ಲ, ತೊಗೊಂಡಿಲ್ಲ. ಮತ್ತು ನೋಡ್ರಿ, ಮಹಿಳೆಯರ ಮೇಲೆ ಅತ್ಯಾಚಾರ, ಸಣ್ಣ ಸಣ್ಣ ಮಕ್ಳ ಮೇಲೆ ಅತ್ಯಾಚಾರ ಆಗ್ಲತ್ತವ. ಆಮೇಲೆ ಮಹಿಳಾ ರೈತರು ಆತ್ಮಹತ್ಯೆ ಆಗ್ಲತ್ತವ. ಇನ್ನೊಂದು ಏನಂತಂದ್ರೆ ಉದ್ಯೋಗ ಖಾತ್ರಿ. ಉದ್ಯೋಗ ಖಾತ್ರಿ ಸಮಗ್ರವಾಗಿ ಅವ್ರು ಜಾರಿ ತರಬೇಕು, ತಂದಿಲ್ಲ. ಇನ್ನು ಅವ್ರು ತೆಗಿಲತ್ತಾರ, ಇದು ತೆಗಿಬಾರ್ದು. ತೆಗೆದ್ರೆ ಈ ನಮ್ಮದು ಅಭಿವೃದ್ಧಿ ಹೆಂಗಾಗ್ತದ?
ಮೂಲಭೂತ ಸೌಕರ್ಯಗಳನ್ನು ಒಳ್ಳೆ ರೀತಿಯಲ್ಲಿ ಬೆಳವಣಿಗೆ ಮಾಡೋದಾಗಿರ್ಬೋದು, ಅಥವಾ ಇಲ್ಲಿನ ವ್ಯವಸಾಯಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಹಣದ ವ್ಯವಸ್ಥೆ ಈ ಹೈದರಾಬಾದ್ ಕರ್ನಾಟಕಕ್ಕೆ ಅಥವಾ ಕಲ್ಯಾಣ ಕರ್ನಾಟಕಕ್ಕೆ ಕೊಟ್ಟಿರ್ತಕ್ಕಂಥ ಆ ಬಜೆಟ್ನಲ್ಲಿ ಸಾಕಾಗೋದಿಲ್ಲ ಅಂತಕ್ಕಂಥದ್ದು ಅನ್ನಿಸ್ತಾ ಇದೆ. ಈ ಸಲ ಆದರೂ ಇನ್ನೂ ಹೆಚ್ಚು ಕಡಿಮೆ ಮೂರು ವರ್ಷಕ್ಕಿಂತ ಜಾಸ್ತಿ ಅವಧಿ ಈ ಸರ್ಕಾರಕ್ಕೆ ಇದೆ. ಹಾಗಾಗಿ ಬರ್ತಕ್ಕಂಥ ಈ ಮೂರು ವರ್ಷಗಳಲ್ಲಿ ಒಂದು ಕಲ್ಯಾಣ ಕರ್ನಾಟಕದ ಸರ್ವತೋಮುಖ ಮುಖ ಅಭಿವೃದ್ಧಿಗಾಗಿ ಕೆಲಸ ಮಾಡಬೇಕು.
ಈ ಕೈಗಾರಿಕೋದ್ಯಮಗಳಿಗೆ ನಾವು ಕರಿತೀವಿ ಅಂದ್ರೆ ಅವ್ರು ಎಷ್ಟೋ ನೀವು ಸಹಾಯ ಸಹಕಾರ ಮಾಡ್ತಾ ಇದ್ರಿ, ಅಂಥದ್ದು ಬಿಟ್ಕೊಟ್ಟು ಇವತ್ತು ಕೈಗಾರಿಕೆಗಳು ಬಂದ್ ಮಾಡಂತ ಹೇಳ್ತೀರಿ. ಬಂದ್ ಮಾಡಿದ್ಮೇಲೆ ಇಲ್ಲಿ ಯಾರು ಬರಬೇಕು? ಈಗಾಗಲೇ ಕೋಲಾರದ ನಮ್ದು ಕೈಗಾರಿಕದ ಏನದ ಅಂದ್ರೆ ಪೂರಾ ಹಾಳು ಬಿದ್ದು ಮೈಲಾರ ಹೋಗ್ಯದು. ಅಲ್ಲಿ ಇರ್ಲಕ್ಕೆ ಒಂದು ಎಂಟತ್ತು ಕಾರ್ಖಾನೆಗಳು ರೆಡಿ ಇಲ್ಲ. ಅದು ಯಾಕೆ ರೆಡಿ ಇಲ್ಲ ಅಂದ್ರೆ ಅವ್ರು ಅವ್ರ ಕೈಗಾರಿಕಾ ಉದ್ಯೋಗಗಳ ಮೇಲೆ ಹಾಕ್ತಾರೆ, ಅದು ಇಲ್ಲ. ನಾವು ಸಾರ್ವಜನಿಕರು ರಾಜಕೀಯದಲ್ಲಿ ಇದ್ದಂಥ ನಾಯಕರುಗಳು ಅವ್ರಿಗೆ ನಾವು ಸಹಕಾರ ಕೊಡ್ತಾ ಇಲ್ಲ. ಅದ್ರ ಸಲುವಾಗಿ ನಮ್ಮ ನಿರುದ್ಯೋಗ ಹೆಚ್ಚೇ ಆಗ್ತಾ ಇದೆ. ಆದ್ದರಿಂದ ಈ ನಿಟ್ಟಿನಲ್ಲಿ ಅವ್ರು ಕೆಲಸ ಮಾಡ್ಬೇಕೇನ, ಕೈಗಾರಿಕೆಗಳು ಬಂದ್ ಮಾಡ್ರಿ, ಇವ್ರ ಪೊಲ್ಯೂಷನ್ ಆಗ್ತಾ ಇದೆ, ಅದು ಹಂಗೆ ಆಗ್ತಾ ಇದೆ, ಇದು ಬೇಡ, ಅದು ಸೊಲ್ಯೂಷನ್ ನಾವು ಹುಡುಕ್ಬೇಕಲ್ಲ.
ಅವರ ತಾಲೂಕಕ್ಕೆ ಇಡೀ ಜಗತ್ತನ್ನು ಈ ಕಡೆ ಕಣ್ತಿರುಗುವಂಥ ಸೀತಾಫಲನ್ನು ಹಬ್ಬ ಮಾಡಬಹುದು. ಆ ನಿಟ್ಟಿನಲ್ಲಿ ಈ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಬೇಕು. ಈ ಭಾಗದಲ್ಲಿ ಯಾವ ಯಾವ ತಾಲೂಕದಾಗ ಯಾವ ನೈಸರ್ಗಿಕವಾಗಿ ಬೆಳೆ ಬೆಳೀತದೋ ಅದನ್ನು ಹಬ್ಬ ಮಾಡಿ ಜಗತ್ತಿಗೆ ನಾವು ವರ್ಗಾವಣೆ ಮಾಡುವ, ಜಗತ್ತಿಗೆ ರಫ್ತು ಮಾಡಬಹುದು. ಸೀತಾಫಲ ಜಗತ್ತಿಗೆ ರಫ್ತು ಮಾಡ್ಬೋದು. ಶಿ ಶೇಪಿನ ಹಣ್ಣು ಕೊಳಿತದ, ಆದರೆ ನಮ್ಮ ಸೀತಾಫಲ ಹಣ್ಣಿನಾಗ ರೋಗ ಇಲ್ಲ. ಸುಣ್ಣದ ಅಂಶ, ಕಬ್ಬಿನ ಅಂಶ ಎರಡು ಪ್ರಫುಲ್ಲದವ. ಹೆರಿಗೆ ಬಾಣಂತಿಯರಿಗೆ ಇವತ್ತು ವೈದ್ಯರೇನಪ್ಪ ಅಂದ್ರೆ ಗೋಳಿ ಕೊಡ್ತಾ ಇದ್ದಾರೆ, ಗುಳಿಗೆ, ಕಬ್ಬಿಣ ಅಂಶದ ಗುಳಿಗೆ ಇಲ್ಲಿ ಇರುವಲ್ಲಿ ಸುಣ್ಣದ ಅಂಶ ಇಲ್ಲ ಅಂತೇಳಿ. ಆದರೆ ಸೀತಾಫಲ ತಿಂದರೆ ನೈಸರ್ಗಿಕವಾಗಿ ಆ ಶಕ್ತಿಯನ್ನು ಬರ್ತದೆ. ಈ ಪ್ರಜ್ಞೆ ಇವತ್ತಿನ ವೈದ್ಯರಿಗೆ ಬೇಡ. ಈ ವೈಜ್ಞಾನಿಕವಾಗಿ ನಾವು ಮಂಗಳ ಗ್ರಹಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಹಣ್ಣಿನಲ್ಲಿ, ನಮ್ಮ ನೆಲದಲ್ಲಿ ಬೆಳೆದಂಥ ಹಣ್ಣುಗಳಲ್ಲಿ ಇರುವಂಥ ಶಕ್ತಿಯನ್ನು ಗುರುತಿಸಿ ಅದನ್ನು ಅಭಿವೃದ್ಧಿ ಮಾಡಲಿಕ್ಕಾಗದೇ ಇರುವಂಥದ್ದು ನಿಜಕ್ಕೂ ಭಾಳ ನಾಚಿಕೆ ಆಗ್ತದೆ, ವ್ಯವಸ್ಥೆ ಬಗ್ಗೆ ನಾಚಿಕೆ ಆಗ್ತದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.